ಎಲ್ಲರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾನು Thejaswini kanasu ಬ್ಲಾಗಿಂದ ಮಾತಾಡ್ತಾ ಇರೋದು. ಇವತ್ತೇನಪ್ಪ ಅಂತೇಳಿದರೆ, ಅದಕ್ಕಿಂತ ಮೊದಲು ಯಾರ್ಯಾರೋ ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋನ ಕೊನೆಯ ತನಕ ನೋಡಿ. ಇವತ್ತು ನಾನು ನಿಮಗೆ ಕ್ರೋಶದಲ್ಲಿ ಕುಚ್ಚಾಕೋದು, ಕ್ರೋಶ ಕುಚ್ಚಿದ್ದು ಬೇಸಿಕ್ ಮಾತ್ರ ಹೇಳ್ಕೊಡ್ತಾ ಇದ್ದೀನಿ, ಯಾವ ರೀತಿ ಹಾಕೋದು ಅಂತೇಳಿ. ಅದಕ್ಕೆ ಬೇಕಾಗಿರೋ ನೋಡಿ ಒಂದು ಕ್ರೋಶ, ಸಿಲ್ಕ್ ಥ್ರೆಡ್, ಎರಡೇ ಐಟಮ್ಸು, ಇನ್ನೇನು ಬೇಡ. ನಾನು ಈ ಥರ ಲೇಸ್ ಪಟ್ಟಿಯನ್ನು ತಗೊಂಡಿದ್ದೀನಿ. ಬಟ್ಟೆ ಆದರೆ ಜಿಗ್ ಜಾಗ್ ಮಾಡಬೇಕು, ಅದೆಲ್ಲ ಕಷ್ಟ ಆಗುತ್ತೆ ಅಂತೇಳಿ ಈ ಥರ ಲೇಸ್ ಪಟ್ಟಿ, ವೇಸ್ಟ್ ಪಟ್ಟೀಲಿ ನಿಮಗೆ ತೋರಿಸ್ತಾ ಇದ್ದೀನಿ. ನಾನು ಈ ಸಿಲ್ಕ್ ಥ್ರೆಡ್ನ ಆರೆಳೆಯಾಗಿ ಸುತ್ಕೊಂಡಿದ್ದೀನಿ. ಇದರಲ್ಲಿ ಆರೆಳೆ ಇದೆ, ಆರೆಳೆ ಮಾಡಿ ಈ ಥರ ಸುತ್ತಿ ಇಟ್ಕೊಂಡಿದ್ದೀನಿ ನೋಡಿ. ಇದಕ್ಕೆ ಬೇಕು ಅಂದರೆ ನೀವು ಬೀಡ್ಸ್ ಯೂಸ್ ಮಾಡ್ಬೋದು. ಫಸ್ಟ್ ಬೇಸಿಕ್ ಯಾವ ಥರ ಹಾಕೋದು ಅನ್ನೋದನ್ನು ಹೇಳ್ಕೊಡ್ತಿದ್ದೀನಿ. ಈ ಥರ ಕ್ರೋಶನ ತಗೊಂಡು ನೋಡಿ, ನೀಡಲು ನಂಬರ್ ನೋಡಿ 0.7 mm ತಗೊಂಡಿದ್ದೀನಿ ನಾನು. ಇದು ಬರೀ ಬೇಸಿಕ್ ಮಾತ್ರ, ಯಾವ ರೀತಿ ಹಾಕ್ಬೋದು. ಇದು ಬೇಬಿ ಕುಚ್ಚಿಗೂ ಸೀರೆ ಹಾಳಾಗಬಾರ್ದು ಅಂತ ಹೇಳಿದರೆ ಅದಕ್ಕೂ ಇದನ್ನು ಹಾಕೋಬೋದು. ಇದರಲ್ಲೇ ಹಾಕೊಂಡೋದ್ರೆ ನೋಡಿ, ಫಸ್ಟು ಈ ಥರ ಒಳಗಡೆ ಕ್ರೋಶನ ಹಾಕಿ ಇಲ್ಲಿ ಗಂಟು ಹಾಕೊಂಡಿರ್ತೀವಲ್ಲ, ತುದಿನ ಗಂಟು ಹಾಕಬೇಕು, ಬಿಚ್ಚೋಗ್ಬಾರ್ದು ಅಂಥೇಳಿ. ಇದನ್ನು ಇದ್ರೊಳಗಡೆಯಿಂದ ಎಳ್ಕೋಬೇಕು. ಎಳ್ಕೊಂಡು ಸ್ಯಾರಿ ಅಂದರೆ ನಾವು ಸ್ಯಾರಿಗೆ ಕುಚ್ಚು ಹಾಕೋದಲ್ವ, ಇದರಲ್ಲಿ ಕೊನೆಯಲ್ಲಿ ಇದನ್ನು ಗಂಟು ಹಾಕಬೇಕು. ಟೈಟಾಗಿ ಗಂಟು ಹಾಕಿದರೆ ತುದಿ ಬಿಚ್ಚೋಗಲ್ಲ ನೋಡಿ ಈ ಥರ. ಇವಾಗ ಮೊದಲಿಗೆ ಚೈನ್ ಹಾಕೋಕೆ ಕಲಿತ್ರೆ ಕ್ರೋಶ ಬಂದಂಗೆ. ನೋಡಿ, ಇದನ್ನು ಇದ್ರೊಳಗಡೆಯಿಂದ ತಗೋಬೇಕು. ಈ ಥರ ತಗೊಂಡು ಚೈನ್ ಹಾಕಬೇಕು. 1 2 3 4 ನೋಡಿ, 4ಕ್ಕೆ ತಗೊಂಡು ಇದು ಇಲ್ಲಿಗೆ ಬರುತ್ತೆ. ಇವಾಗ ಇದನ್ನು ಇಲ್ಲಿ ಒಳಗಡೆ ಹಾಕಿ ಮತ್ತೆ ಈ ಕ್ರೋಶನ ಅಡಿಯಿಂದ ಎಳ್ಕೋಬೇಕು. ಇವಾಗ ನೋಡಿ, ಒಂದು ಚೈನು ಕಂಪ್ಲೀಟ್ ಆಗಿದೆ. ಇದಕ್ಕೇ ನಾವು ಬೇಬಿ ಕುಚ್ಚನ್ನ ಹಾಕೋಬೋದು, ಇಲ್ಲ ಕ್ರೋಶದೇ ಮುಂದುವರ್ಸ್ಕೊಂಡು ಹೋಗ್ಬೋದು. ಇವಾಗ ಇಷ್ಟು ಚೈನ್ ಆದಮೇಲೆ ಇಲ್ಲಿಗೊಂದು ಬೀಡ್ಸ್ ಹಾಕ್ಬೋದು. ಇವಾಗ ಬರೀ ಚೈನ್ನೇ ಯಾವ ರೀತಿ ಹಾಕೋದು ಅಂತೇಳಿ ಹೇಳ್ಕೊಡ್ತಿದ್ದೀನಿ ನೋಡಿ. ಇಲ್ಲಿಗೆ ಎಂಡಾಯಿತು. ಈ ಥರ ಎಳೆದು ಹಾಕಬಾರ್ದು, ನಾವು ಸ್ವಲ್ಪ ಲೂಸ್ ಕೊಟ್ಟು ಈ ಕಡೆ ಹಾಕಬೇಕು. ಎಳೆದು ಹಾಕಿದರೆ ಸ್ಯಾರಿ ಮುದ್ದೆ ಆಗುತ್ತೆ. ಇವಾಗ ಇಲ್ಲಿ ತಗೊಂಡಾದ್ಮೇಲೆ ಮತ್ತೆ ಇದನ್ನು ಇದರೊಳಗಡೆಯಿಂದ ತಗೊಂಡು ಲಾಕ್ ಹಾಕ್ಬಿಡಬೇಕು. ನೋಡಿ, ಇದೇ ಥರ ಮೊದಲಿಗೆ ನಾವು ಸ್ಯಾರಿಗಳಿಗೆಲ್ಲ ಮಾಡಿ ಸೀರೆ ಹಾಳಾಗಬಾರ್ದು ಅಂತಿದ್ರೆ ಇದರೊಳಗಡೆ ನಾವು ಕುಚ್ಚನ್ನ ಕಟ್ಕೊಂಡು ಹೋಗ್ಬೋದು. ಇಲ್ಲ ನಮಗೆ ದೂರ ದೂರ ಬೇಕು, ಒಂದೊಂದು ಇಂಚ್ ಗ್ಯಾಪ್ ಬೇಕು ಅಂತ ಹೇಳಿದರೆ ಇಲ್ಲಿಗೊಂದು ಬೀಡ್ಸ್ ಸೇರಿಸ್ಬೋದು ನಾವು. ನೋಡಿ, ಈ ರೀತಿ ಸೇರಿಸ್ತಾ ಹೋಗ್ಬೋದು. ಇವಾಗ ಇದಕ್ಕೊಂದು ಬೀಡ್ಸನ್ನು ಸೇರಿಸೋಣ. ಇಲ್ಲಿ ಇಟ್ಟಿರೋ ಬೀಡ್ಸು ಚಿಕ್ಕದಾಗುತ್ತೆ, ನಿಮಗೆ ಗೊತ್ತಾಗಲ್ಲ ಅಂಥೇಳಿ ಬೇರೆ ಬೀಡ್ಸನ್ನೇ ತಗೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಬೀಡ್ಸ್ ಇದರಲ್ಲಿ ಹೋಲ್ ಇರುತ್ತಲ್ಲ, ಈ ಕ್ರೋಶ ಇಲ್ಲಿದೆ ನೋಡಿ, ಈ ಹೋಲೊಳಗಡೆ ಕ್ರೋಶನ ಹಾಕಿ ಈ ಅಡಿಯಲ್ಲಿ ದಾರ ಇದೆಯಲ್ಲ ಇದನ್ನು ಕಣ್ಣು ಚಿಕ್ಕದಿದೆ, ಬರ್ತಾ ಇಲ್ಲ.
ಇದನ್ನು ಇದರೊಳಗಡೆ ಪೊಣ್ಸಿ ಈ ದಾರದೊಳಗಡೆ ಇದನ್ನು ಹಾಕಿ ಇದರೊಳಗಡೆಯಿಂದ ಎಳ್ಕೊಂಡ್ರೆ ಅದಲ್ಲಿ ಲಾಕ್ ಆಗುತ್ತೆ. ಲಾಕ್ ಆದಾಗ ಎಲ್ಲಿಗೆ ಬೇಕು ಅದನ್ನು ಇದರೊಳಗಡೆ ಹಾಕಿ ಕ್ರೋಶ ಕುಚ್ಚು ಕಲಿತ್ರೆ ಮನೇಲಿ ನೀವೇ ಹಾಕೋಬೋದು. ತುಂಬ ಈಸಿ, ತುಂಬ ಗ್ರ್ಯಾಂಡಾಗೂ ಕಾಣಿಸುತ್ತೆ. ನೋಡಿ, ಇವಾಗ ಇದು ಲಾಕ್ ಆಯಿತು. ತುಂಬ ಚೆನ್ನಾಗಿ ಕಾಣಿಸುತ್ತೆ ಕ್ರೋಶ ಕುಚ್ಚು. ನಂದು ಎಲ್ಲ ಸ್ಯಾರಿಗಳಿಗೂ ನಾನು ಇದನ್ನೇ ಹಾಕ್ಕೊಳ್ಳೋದು. ಸ್ವಲ್ಪ ಟೈಮ್ ಆಗುತ್ತೆ, ನೀವು ಟಿವಿ ನೋಡ್ತಾ ಕೂತಿರ್ತೀರ, ಆವಾಗಲೇ ಇದನ್ನು ಹಾಕ್ತಾ ಹೋಗ್ಬೋದು. ಕಲಿಯೋ ತನಕ ಅಷ್ಟೇ ಸ್ವಲ್ಪ ಕಷ್ಟ ಅನಿಸುತ್ತೆ, ಕಲ್ತ ಮೇಲೆ ತುಂಬ ಈಸಿ ಇದು. ಬೇಬಿ ಕುಚ್ಚು ಥರ ಇದು ಮುದ್ದೆ ಆಗಲ್ಲ, ತುಂಬ ಲುಕ್ಕಾಗಿ ಬರುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಇದು ಕುಚ್ಚು ಹಾಕೋದು ಯಾವ ಥರ ಅಂಥೇಳಿ ತೋರಿಸ್ತೀನಿ. ನೋಡಿ, ಈ ಥರ ಬಂತು. ಬೀಡ್ಸ್ ಇಲ್ಲಿ ಕೂರುತ್ತೆ. ಇದು ಒಂದು ಬೀಡ್ಸು ಒಂದು ಚೈನ್ ಹಾಕೊಂಡು ಹೋದರೆ ಇಲ್ಲಿಗೆ ಕುಚ್ಚನ್ನ ಕಟ್ತಾ ಹೋಗ್ಬೋದು. ಇಲ್ಲಿಗೊಂದು ಕುಚ್ಚು, ಇಲ್ಲಿಗೊಂದು ಬೀಡ್ಸು, ಇಲ್ಲಿಗೊಂದು ಕುಚ್ಚು, ಇಲ್ಲಿಗೊಂದು ಬೀಡ್ಸು ಹಾಕ್ತಾ ಹೋದರೆ ಸ್ಯಾರಿ ತುಂಬ ಲುಕ್ಕಾಗಿ ಕಾಣಿಸುತ್ತೆ. ಕುಚ್ಚು ಇದಕ್ಕೆ ಯಾವ ಥರ ಕಟ್ಟೋದು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. Thank you.